Hi friends, good morning. ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಮಧುಗಿರಿ ದಾಟಿ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಶನಿವಾರ ಬಂದು ಊರಾಗ ನಿಂತ್ಕೊಂಡಿದ್ದೆ, ಪೌಡ್ರ್ ಎತ್ಗೆ ಬಂದು ಅನ್ಲೋಡ್ ಮಾಡೋಕೆ ಹೋಗಿದ್ದಿಲ್ಲ, ಶನಿವಾರ ಖಾಲಿ ಆಗೋದಿಲ್ಲ ಅಂತೇಳಿ. ಅದಕ್ಕೆ ಭಾನುವಾರನೂ ರಜೆ, ಫ್ಯಾಕ್ಟ್ರಿ ರಜೆ ಇರುತ್ತೆ. ಅದಕ್ಕೆ ಇವತ್ತು ಹೋಗ್ತಾಯಿದ್ದೀವಿ ನೋಡಿ. ಸೋಮವಾರ ಬೆಳಿಗ್ಗೆ 4 ಗಂಟೆಗೆ ಎದ್ದು ಹೋಗ್ತಿದ್ವಿ. ವಿಡಿಯೋ ಮಾಡ್ತಿರೋದು ಯಾರಂದರೆ ಕಾಸಿಮ್ ಬಂದಿದ್ದಾನೆ, ಅವನಿಗೆ ಕರ್ಕೊಬಂದಿನಿ. ರಾತ್ರಿ ಸೀದಾ ಊರಿಗೆ ಬಂದು ಊರಿಗೆ ಕರೆಸಿದ್ದೆ, ಅಲ್ಲಿಂದ ಮತ್ತೆ ಅಲ್ಲೇ ಊರಾಗ ನಿಂತ್ಕೊಂಡಿದ್ವಿ. ಗಾಡಿಗೆ ಮಕ್ಕೊಂಡಿದ್ದ. 4 ಗಂಟೆಗೆ ಎದ್ದು ಬಂದು ಹೋಗ್ತಾಯಿದ್ದೀವಿ. ಅಡುಗೆ ಮಾಡೋಣ ಅಂತೇಳಿ ತರಕಾರಿ ಅಕ್ಕಿ ಎಲ್ಲ ತಗೊಂಡಿವಿ. ಏನೂ ಇರಲಿಲ್ಲ ಗಾಡಿಗೆ, ಒಬ್ಬನೇ ಇದ್ನೆಲ್ಲ, ಏನೂ ತಗೊಂಡಿದ್ದಿಲ್ಲ. ಅಲ್ಲಿ ಫ್ಯಾಕ್ಟ್ರಿ ಹತ್ರ ಊಟ ತಿಂಡಿ ಬೇಕಂದರೆ ಚೆಕ್ ಪೋಸ್ಟಿಗೆ ಬರ್ಬೇಕು, ಹಗ್ಲೆಲ್ಲ ಯಾರು ಓಡಾಡ್ತಾರೆ ಅಂತೇಳಿ ಎಲ್ಲ ತಕೊಂಡು ಬಂದ್ವಿ. ಇವಾಗ ಅಲ್ಲೇ ಇನ್ನೇನು ಗೌರಿಬಿದನೂರು ಒಂದು 15-16 ಕಿಲೋಮೀಟ್ರ್ ಐತೆ ಅಷ್ಟೇ, ಹತ್ತತ್ರ ಇದ್ದೀವಿ. ಹಂಗೆ ಆ ಕಡೆ ಇದ್ರ ಮೇಲೆ ಹೋಗ್ತಿದ್ದೆ ನಾನು, ಇನ್ನೊಂದು ದಾರಿ ಇತ್ತು ಅಮರಾಪುರದ ಮೇಲೆ ಹೋಗುತ್ತೆ, ಅದು ರೋಡ್ ಸೂಪರ್ ಐತೆ, ಟೋಲ್ ಗೇಟು ಬರುತ್ತೆ, ಅಲ್ಲಿ ಹೋಗ್ತಿದ್ವಿ. ಅಂದರೆ ಇವತ್ತು ನಂದು ಪರ್ಮನೆಂಟು ರಿನ್ಯೂವಲ್ ಡೇಟು ಮುಗ್ದೈತೆ, ನಿನ್ನೆ 16 ಅಲ್ಲ, 16ನೇ ತಾರೀಕಿಗೆ ಮುಗ್ದೈತೆ. ನಿನ್ನೆ ಭಾನುವಾರ ರಜೆ ಇತ್ತಲ್ಲ, ನಿನ್ನೆ ಆಗಲ್ಲ ಅಪ್ಲೈ ಮಾಡೋಕ್ಕೆ, ಅದಕ್ಕೆ ಇವತ್ತು ರಿನ್ಯೂವಲ್ ಮಾಡೋದು. ಅಲ್ಲಿ ಅಕಸ್ಮಾತ್ RTO ಸಿಕ್ಕರೆ ಫೈನ್ ಬರೀತಾರೆ, ಅದಕ್ಕೆ ಹಿಂಗೆ ಹೋಗಿ ತುಮಕೂಟ ಚೆಕ್ ಪೋಸ್ಟಿಗೂ ಹೋಗಲ್ಲ. ನಮ್ಮ ಕರ್ನಾಟಕದ ಸೀದಾ ಇಂಡಸ್ಟ್ರಿ ಏರಿಯಾಕ್ಕೆ ಒಂದು ರೋಡ್ ಹೋಗುತ್ತೆ, ಅಲ್ಲೆಲ್ಲ ಹೋಗಿ ಹಂಗೆ ತೂರ್ಕೊಂಬಿಡೋಣ ಅಂತ ಹೋಗ್ತಾ ಇದ್ದೆ. ಈಗ ಭಾನುವಾರ ರಜೆ ಇತ್ತಂದರೆ ಏನೂ ಮಾಡೋಕ್ಕೆ ಬರಲ್ಲ, ಅವ್ರು ಕೇಳಲ್ಲ. ಆಂಧ್ರ RTO, Anantapur RTO ಬರ್ತಾರೆ. ಸುಮ್ಮನೆ ಯಾಕೆ ಸೂಜೆಗೆ ಆಗೋದನ್ನ ದಬ್ಬಳದಾಗ ಯಾಕೆ ತೆಗಿಬೇಕು ಅಂತೇಳಿ ಹಿಂಗೆ ಹೋಗ್ತಾ ಇದ್ದೀನಿ ನೋಡಿ. ಇನ್ನೇನು ಹತ್ರ ಬಂದ್ವಿ, ಇದಷ್ಟು ಅಲ್ಲೇ ಆಲ್ಮೋಸ್ಟ್ 4 ಲೈನ್ ಕಂಪ್ಲೀಟ್ ಆಗೈತೆ. ಅಲ್ಲೇ ಇದು ಗೌರಿಬಿದನೂರು ಬೈಪಾಸ್ನಾಗ ಅಷ್ಟೇ ಒಂಚೂರು ಕೆಲಸ ಮಾಡ್ತಿದ್ದಾರೆ, ಅದಾಗ್ಬಿಟ್ರೆ ಮುಗೀತು. ಇನ್ಯಾರೋ ಓಮಿನೇನು ಈ ಕಡೆ ಬರ್ತದೆ ಆಪೋಸಿಟ್ಟು. ನಾನು ಮೊನ್ನೆ ಲಾಸ್ಟ್ ಟ್ರಿಪ್ ಬಂದಾಗ ಇಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಬುಲೇರೋ ಓಡ್ಸೋರು. ಅವ್ರು ಅಲ್ಲಿಂದ ಹಂಗೆ ಒಳಗೆ ಹೋದ್ರು ಊರ ಕಡೆಗೆ, ನಾವು ಹಿಂಗೆ ಬಂದ್ವಿ. ಇಲ್ಲಿ ಮತ್ತೆ ಹಿಂದೆ ಮಧುಗಿರಿಯಲ್ಲಿ ನಾವು ಇದ್ದಾರೆ ವೆಂಕಟೇಶ್ ಅಣ್ಣ ಅಂತೇಳಿ, ಅವತ್ತು ದಸರಾದಾಗ ಹೋಗ್ಬೇಕಾದ್ರೆ ಸಿಕ್ಕಿದ್ದೆ, ಮತ್ತೆ ಸಿಕ್ಕಿಲ್ಲ. ಇವಾಗ ಸಲ ಹೋದಾಗ ಫೋನ್ ಮಾಡೋಣ, ಸಿಕ್ಕರೆ ಸಿಗ್ಬೋದು. ಮತ್ತು ಸಿರದಲ್ಲಿ ನವೀನ್ ಅಂತಿದ್ದಾರೆ, ಅವರು ಭಾಳ ದಿನದಿಂದ ಮೆಸೇಜ್ ಹಾಕ್ತಾರೆ, ಅವ್ರಿಗೂ ಎಲ್ಲ ಮಾತಾಡಿಸ್ಕೊಂಡು ಹೋಗೋದೆ. ಬನ್ನಿ ಹೋಗಿ ಸಿಗೋಮಲ್ಲಿ. ಫ್ಯಾಕ್ಟ್ರಿ ಹತ್ರ ಬಂದ್ವಿ, ಬಂದು ಎಂಟ್ರಿ ಮಾಡಿಸಿದ್ವಿ. ಗಾಡಿ 4 ಗಾಡಿ ಇದಾವೆ ನೋಡಿ. ಇಲ್ಲೊಂದೈತೆ, ಆ ಕಡೆ ಒಂದು ಟಾಟಾ, ಅಲ್ಲೊಂದು ಬಿಜಾಪುರ ಗಾಡಿ, ಹಗ್ಗ ಟಾರ್ಪಲ್ ಬಿಚ್ತಿದ್ದಾರೆ. ನಮ್ಮದು 4ನೇ ಗಾಡಿ. ಖಾಲಿ ಆಗ್ತತ್ತೋ ಆಗಲ್ಲ ಅನ್ನೋ ಡೌಟಿನ ಮೇಲೆ ಇದ್ದೀವಿ. ಅವರು ಸೆಕ್ಯೂರಿಟಿ 90% ಖಾಲಿ ಆಗ್ತತ್ತು ಅಂತ ಹೇಳಿದರು. ಖಾಲಿ ಆದಾಗಲೇ ಗ್ಯಾರಂಟಿ ಹೆಂಗನ್ನಾಗ್ಲಿ ಅಂತೇಳಿ ಎಲ್ಲ ತಗೊಂಡ್ವಿ. ಆದರೆ ಇವತ್ತಾಗುತ್ತೆ, ಇಲ್ಲಾಂದರೆ ಬೆಳಗ್ಗೆ ಶೂಟಿಗೆ ಆಗುತ್ತೆ. ಒಂದಿನ ಹೋಗತ್ತಷ್ಟೇ, ಏನು ಮಾಡೋಕ್ಕೆ ಬರಲ್ಲ.
ನಾವು ಗಾಡಿ ಇರ್ತಾವಂತೇಳಿ ನಿಲ್ಸ್ಕೊಂಡ್ವಿ ಊರಾಗೆ. ಶನಿವಾರನೂ ಗಾಡಿ ಇದ್ವು ಅಂತ ಇಲ್ಲಿ ಒಂದು ನಾಲ್ಕೈದು. ಶನಿವಾರದ್ದು ಈ ಗಾಡಿನೇ ಇರೋದು, ಟಾಟಾ ಗಾಡಿ ಇಲ್ಲಿ ಕಾಣ್ತಿದೆ ನೋಡಿ, ಇದು ಶನಿವಾರದ್ದು. ಇನ್ನು ಇದ್ದವೆಲ್ಲ ನಿನ್ನೆ ಬಂದಾಗ. ಇವತ್ತು ನಮ್ಮದು ಖಾಲಿ ಆದರೆ ಆಗುತ್ತೆ, ಇಲ್ಲಾಂದರೆ ನೋಡೋಣ ಬನ್ನಿ. ಫಸ್ಟು ತಿಂಡಿ ಮಾಡೋಣ. ನಿನ್ನೆ ಬಂದಿದ್ವಿ, ಗಾಡಿ ಖಾಲಿ ಆಗಿರಲಿಲ್ಲ. 3 ಗಂಟೆಗೆ ಎದ್ದು ಬಂದಿದ್ನಲ್ಲ, ನಿದ್ದೆ ಆಗಿರಲಿಲ್ಲ ಸರಾಗೆ. ನಿನ್ನೆ ಅಡುಗೆ ಮಾಡ್ಕೊಂಡು ಊಟ ಮಾಡಿ ಮಕ್ಕೊಂಬಿಟ್ಟಿದ್ವಿ. ಇವತ್ತು ಖಾಲಿ ಆಗ್ತಿದೆ. ಇವತ್ತು ಮಂಗಳವಾರ. ಮನೆ ಹತ್ರ 2 ದಿವಸ, ಇಲ್ಲಿ ಫ್ಯಾಕ್ಟ್ರಿ ತಗೊಂದಿನ 3 ದಿವಸ ಆಯಿತು ಖಾಲಿ ಮಾಡೋಕ್ಕೆ. ಇನ್ನೂ ಒಳಗೆ ತಗೊಂಡಿಲ್ಲ, ಎಂಟ್ರಿ ಮಾಡಿ ಬಂದಿದ್ದೀವಿ. ಎಂಟ್ರಿ ಮಾಡಿದರೆ ಒಳಗೆ ತಗೊಂಡಂಗೆ. ಇನ್ನೆರಡು ಗಾಡಿ ಇದ್ದಾವೆ, ಅವು ಹೊಗೆನೆ. ಇವಾಗ ನಮ್ಮದು ಹೊಗೆ ಅಂದ್ಕೊಂಡಿದ್ವಿ, ಪಾಪ ಅವರದ್ದು ಹೊಗೆ ಆಯ್ತು. ಯಾಕಂದರೆ ನಮ್ಮದು ಮಾಲ್ ಬೇರೆ ಐಟಮ್ ಐತೆ, ಅದಕ್ಕೆ ಖಾಲಿ ಮಾಡ್ತಿದ್ದಾರೆ. ಮೂರು ಗಾಡಿ ಅಷ್ಟೇ ಖಾಲಿ ಮಾಡೋದು. ಶನಿವಾರ ಬಂದಿದ್ರೆ ಖಾಲಿ ಆಗಿಬಿಡೋದು ಗಾಡಿ. ಅವ್ರು ಶನಿವಾರ ಗಾಡಿನೇ ಇರಲಿಲ್ಲ ಅಂದರು. ನಾವು ಗ್ಯಾರಂಟಿ ಇಲ್ಲ ಅಂತೇಳಿ ಬರಲಿಲ್ಲ. ಬಂದಿದ್ರೆ ಖಾಲಿಯಾಗಿ ಇವತ್ತೆಲ್ಲ ನಾವು ಹೋಗೋದಾಯ್ತು. ಅಂದರೆ ಇಲ್ಲಿ ನಿಂತ್ಕೊಳೋದು, ಊರಾಗ ನಿಂತ್ಕೊಂತಿತ್ತು ಅಷ್ಟೇ ಗಾಡಿ. ಯಾಕಂದರೆ ನಮ್ಮದು ಪರ್ಮನೆಂಟ್ ರಿನ್ಯೂವಲ್ ಮಾಡೋಕ್ಕೆ 2 ದಿವಸ ಬೇಕಾಯಿತು. ನಿನ್ನೆ ಸೋಮವಾರ ರಿನ್ಯೂವಲ್ ಮಾಡಿದ್ದಾರೆ, ಇವತ್ತು ಬಂದಿತ್ತು ಅಲ್ಲೇ. ವಾಟ್ಸಪ್ ಮಾಡಿದ್ರು ನಮ್ಮ ಓನರು, ಹೆದರ್ಬೇಡ ಈ ಪಟ್ಟು, ಇಲ್ಲಿ ಅಲ್ಲಿ ಯಾರು ಕೇಳಿದ್ರು ತೋರ್ಸು ಅಂತೇಳಿ. ಇವಾಗ ಇನ್ನೇನು ಒಳಗೆ ಹೋಗ್ಬೇಕು ಅನ್ಲೋಡ್ ಮಾಡೋಕ್ಕೆ. ಲೇಬರ್ ಊಟಕ್ಕೆ ಹೋಗಿದ್ದಾರೆ. ಗೇಟ್ನಾಗ ಹೋಗಿ ಎಂಟ್ರಿ ಮಾಡಿ ಬಂದೆ. ಅವ್ರು ಬಂದಮೇಲೆ ಒಳಗೆ ತಗೊಂಡೋಗ್ಬೇಕು. ಫೋನು ತಗೊಂಡು ಹೋಗಂಗಿಲ್ಲ. ಮತ್ತು ಸಿಲಿಂಡ್ರು ಅವೆಲ್ಲ ಏನಿದಾವೋ ಎಲ್ಲ ಹೊರಗೆ ತೆಗ್ದಿಟ್ಟು ಹೋಗ್ಬೇಕು. ಫೋನ್ ಅವ್ರ ಕೈಗೆ ಕೊಟ್ಟು ಹೋಗ್ತಿದ್ದೆ, ನಮ್ಮ ಹುಡುಗ ಇದ್ದಾನೆ, ಅವ್ನ ಕೈಗೆ ಕೊಟ್ಟು ಒಳಗೆ ಹೋಗೋದು. ಅನ್ಲೋಡ್ ಮಾಡಿ ಬಂದು ಅಲ್ಲಿ ಪಾಯಿಂಟಿಗೆ ಬಿಟ್ಟು ಬರೋದು ಹೊರಕ್ಕೆ. ಹೆಂಗೆಂಗೋ ಖಾಲಿ ಆಗ್ಬಿಡ್ತು ಗುರು, ಖಾಲಿ ಆಗಲ್ಲ ಅಂದ್ಕೊಂಡಿದ್ದೆ. ಅಲ್ಲಿಗೂ ನಮ್ಮ ಓನರು, ಏ ನೀನು ಇನ್ನೊಂದ್ಸಲಿ ಪೌಡ್ರ್ ತುಂಬೇಡ, 3 ದಿವಸ ಆಕತ್ ಖಾಲಿ ಮಾಡೋಕ್ಕೆ ಅಂತಂದರು. ಶನಿವಾರ ಭಾನುವಾರ ಬಂದರೆ ನಾವೇನು ಮಾಡೋಣ ಅಂತಂದೆ. ಅಲ್ಲಿಗೆ ಸುಮ್ಮನೆ ಆದ್ರೆ ನಮ್ಮ ಓನರು, ನಾವೇನು ಮನೆ ಹತ್ರ ಇರಬಾರ್ದೇನಣ್ಣ ಅಂದದಕ್ಕೆ, ಆಯ್ತು ತಾಳಪ್ಪ, ಹಂಗೆ ಹೇಳಿದ್ರೆ ಹಿಂಗೆ ಹೇಳ್ತೀಯ, ಮತ್ತೇನು ಮಾಡೋಣ, ನಿಂದು ನೋಡ್ಬೇಕು ಎಲ್ಲಾರ್ದು ನೋಡ್ಬೇಕು, ಇರು ಏನು ಮಾಡ್ತಿ, ಅಲ್ಲಿ ಫ್ಯಾಕ್ಟ್ರಿ ತಗ ನಿಂತ್ಕೊಳೋದು ಇಲ್ಲೇ ಮನೆ ಹತ್ರ ನಿಂತ್ಕೊಂಡು ಅಷ್ಟೇ, ಒಂದಿನ ಹೆಚ್ಚು ಕಮ್ಮಿ ಹೋಗಿ ಖಾಲಿ ಆಗಿ ಬರ್ತತೆ ಅಂಥವಕ್ಕೆಲ್ಲ ಬೇಜಾರಾಗ್ಬೇಡ ಅತ್ಲಾಗ, ಇರಲಿ ತಗೊಳ ಅಂತಂದರು. ಇರ್ಲಿ ಬಿಡೋಣ ಹೋಗ್ಲಿ ಅತ್ಲಾಗೆ. ಡ್ರೈವರು ಓನರ್ ಮಧ್ಯೆ ಇದ್ದಿದ್ದೆ ಇವೆಲ್ಲ ಸಣ್ಣ ಪುಟ್ಟ ಜಗಳಗಳು, ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ ಅಂತೇಳಿ ಸುಮ್ಮನೆ ಅದು ಅಷ್ಟು ಹೇಳಿ. ನಮ್ಮದು ನಿನ್ನೆ ಖಾಲಿ ಆಗಿದ್ದರೆ ಇವತ್ತು ಲೋಡ್ ಆಗಿಬಿಡೋದು. ಲೋಡ್ ಇತ್ತು. ಇದು ಗುರು, ಇದ್ಯಾವುದು ಇಲ್ಲಿ ಮದ್ದೂರ್ ಹತ್ರ ಅದೆಂತ ಊರು ಬರ್ತೈತೆ. ಕಟ್ ಪೀಸ್ ಲೋಡ್ ಇತ್ತು ಜಬಲ್ಪುರ್ಗೆ, ಜಬಲ್ಪುರ ನಾಗ್ಪುರ್ಗೆ. ನಿನ್ನೆ ಖಾಲಿಯಾಗಿದ್ದರೆ ಇಲ್ಲಿಂದ ಹಿಂಗೆ ಹೋಗಿ ಲೋಡ್ ಮಾಡ್ಬೋದಾಗಿತ್ತು. ಇವತ್ತು ಫೋನ್ ಮಾಡಿ ಕೇಳೋಣೇನೋ, ಅಲ್ಲಿಗೆ ಹೋಗ್ತೇನೋ, ನಾಳೆ ಲೋಡ್ ಆಗ್ತೈತೆ ಅಂದ್ರೆ, ಇಲ್ಲ ಅಣ್ಣ, ದುರ್ಗ ಕೆಂಪ್ಟಿ ಬರ್ತೀನಿ, ಲಿಫ್ಟಿಂದ ಒಂದು ಸ್ವಲ್ಪ ಪ್ರಾಬ್ಲಮ್ ಐತೆ, ಅದು ಲೋಡ್ ತಾಂತಿಲ್ಲ, ಬ್ರೇಕ್ ಹೊಡೆದ್ರೆ ಎಳ್ಕೊಂಬರ್ತೈತೆ, ಟೈರೆಲ್ಲ ಕೊಬ್ಬರಿ ತುರ್ದಂಗೆ ತುರಿತದವೆ. ಬಂದು ಅದನ್ನದು ತೋರಿಸ್ಕೊಂಡು, ಯಾಕೋ ಇವು ಡೆಫಿನೋ ಫಿಲ್ಟ್ರ್ ಬ್ಲಾಕ್ ಆದಂಗೆ ಅದಾವೆ, ಅದನ್ನೊಂದು ಸ್ವಲ್ಪ ಚೆಕ್ ಮಾಡಿಸಿ ಒಂದು ಜೊತೆ ಫ್ರಂಟಿಗೆ ಟೈರ್ ಹಾಕ್ಕೊಂಡು ನೋಡಿದ್ರಾತು ಎಲ್ಲನ ಲೋಡು ಅಂದಾಗ, ಆಯ್ತು ಹಂಗೆ ಮಾಡು, ಮತ್ತೇನು ಮಾಡ್ತಿ, ಫಸ್ಟು ಗಾಡಿ ಕೆಲಸ ಮೇನು, ಟೈರು ನಡೆಯಂಗಿದ್ರೆ ನೋಡು ಅಂತಂದ್ರೆ, ಇಲ್ಲ ನಡೀತವೆ, ಹಿಂದಕ್ಕೆ ಹಾಕೋಣ, ಫ್ರಂಟಿಗೆ ಬೇಡ ಅಂದದಕ್ಕೆ ಸರಿ ಬಾ ಫ್ರಂಟಿಗೆ ಕೊಡಿಸ್ತೀನಿ ಅಂತ ಹೇಳಿದರು. ಹೋಗಿ ಇವತ್ತು ರಾತ್ರಿನೇ ಸೀದಾ ಊರಿಗೆ ಹೋಗೋದು. ಗಾಡಿ ಇನ್ನೇನು ದುರ್ಗದಾಗ ಬಿಟ್ಟು ಹೋಗೋದು, ನಮ್ಮ ಹುಡುಗ ಇರ್ತಾನೆ, ಅವ್ನಿಗೆ ಹೇಳಿ ಪಂಚರ್ ಅಂಗಡಿ ಹತ್ರ ಬಿಟ್ಟೋದ್ರೆ ಅವನ್ನೆಲ್ಲ ಚೇಂಜ್ ಮಾಡ್ತಾನೆ ಟೈರು. ಅವ್ನಿಗೊಬ್ಬನ ಮೇಲೆ ಏನು ಬಿಡೋದು ಬೇಡ, ಪಂಚರ್ ಅಂಗಡಿಗೆ ಹೇಳೋದು ಒಂದು 100-200 ರೂಪಾಯಿ ಕೊಡ್ತೀನಿ ಹಾಕಂತೇಳಿ. ಅದನ್ನು ನಾನು ಕೊಡಲ್ಲ, ಓನರ್ ಕೊಡ್ತಾರೆ. ಓನರ್ ಹೇಳ್ತಾರೆ ಎಲ್ಲ ಬಿಚ್ಚಿ ಫಿಟ್ ಮಾಡಪ್ಪ ಅಂತೇಳಿ, ಫಿಟ್ ಮಾಡ್ತಾನೆ ಪಂಚರ್ ಅಂಗಡಿ. ನಾವು ಏನೋ ಜಾಕ್ ಎತ್ತು ಕೊಡೋದು ಅಷ್ಟೇ, ಮಿಷಿನ್ನಾಗ ಬಿಚ್ಚೋದು, ಮಿಷಿನ್ನಾಗ ಹಾಕೋದು. ಈ ಸಲ ಇವು ಡಮ್ಮಿ ಟೈರು ಅವೆಲ್ಲ ಮಿಷಿನ್ನಾಗ ಟೈಟ್ ಮಾಡ್ಸೋದು ಬೇಡ ಗುರು. ಮಿಷಿನ್ನಾಗ ಟೈಟ್ ಮಾಡಿದರೆ ಭಾರಿ ಹಿಂಸೆ ಆಗ್ಬಿಡ್ತತೆ ರೋಡ್ನಾಗ ಎಲ್ಲ ಪಂಚರ್ ಆದಾಗ ಬಿಚ್ಚೋಕ್ಕೆ. ಅದಕ್ಕೆ ನಾವೇ ಕೈಯಾಗ ಒಂದು ಟೈಟ್ ಮಾಡ್ಕೊಂಡ್ರತ್ತು ಲಿವರ್ ತಗೊಂಡು. ಇವಾಗ ಅನ್ಲೋಡಿಗೆ ಬಿಟ್ಟು ಸಿಗನ್ ಬನ್ನಿ, ಆಮೇಲೆ ಬಂದು ಹೊರಗೆ. ಒಳಕ್ಕೆ ಹೋಗ್ತಾ ಇದ್ದೀನಿ ನೋಡಿ ಖಾಲಿ ಮಾಡೋಕ್ಕೆ. ನಾನು ಎದುರುಗಡೆ ಒಂದು ಮಹಾರಾಷ್ಟ್ರ ಗಾಡಿ ಕಾಣ್ತೈತೆ, ಟಾರ್ಪಲ್ ಬಿಚ್ಚಿ ನಿಲ್ಸಿದ್ದಾರೆ, ಲೇಬರ್ ಎಲ್ಲ ಕುತ್ಕೊಂಡು ರೆಡಿ ಇದ್ದಾರೆ. ಅದ್ರ ಆಪೋಸಿಟ್ ಇರೋದು ಬಿಜಾಪುರ ಗಾಡಿ, ಅದ್ರಾಗ ನಮ್ಮ ಸಬ್ಸ್ಕ್ರೈಬರ್ ಇರೋದು. ಅವಾಗಲೇ ಬಂದು ಮಾತಾಡ್ಸೋದ್ರು ಬೆಳಿಗ್ಗೆ. NAS ಗಾಡಿ ನೋಡ್ದೆ ಇಟ್ಟಿದ್ದೀನಿ. ಇದು ಅಲ್ಲಿಂದ ಬಂದಿರೋದು. ನಾನು ಮೊದಲು ತುಂಬಿದ್ನಲ್ಲ, ಅಲ್ಲೇ ಲೋಡ್ ಆಗಿರೋದು ಇವು ಎರಡು ಗಾಡಿನೂ. ಒಟ್ಟು ಟೋಟಲ್ ಮೂರು ಗಾಡಿ ಬಂದಿದ್ವು, ಒಂದು ಗಾಡಿ ಖಾಲಿ ಆಯ್ತು. ಒಳಕ್ಕೆ ಹೋಗ್ತಾ ಇದೀನಿ ನೋಡಿ, ಒಳಕ್ಕೆ ಹೋಗೋಣ ಬನ್ನಿ. ಇವರೇ ನೋಡಿ ನಮ್ಮ ಸಬ್ಸ್ಕ್ರೈಬರ್. ಬರ್ತೀನಿ ಬರ್ತೀನಿ ಹೊರಕ್ಕೆ. ಬಂದೆ ನೋಡಿ ಅನ್ಲೋಡ್ ಮಾಡೋಕ್ಕೆ. ಸಿಲಿಂಡರ್ ತಗೊಂಡು ಹೋಗ್ತಾ ಇದ್ದಾನೆ ನಮ್ಮ ಹುಡುಗ. ಇನ್ನು ಕ್ಯಾನ್ ಇಳಿಸ್ಬೇಕೇನೋ ಅವ್ರು ಒಳಗೆ ಚೆಕಿಂಗ್ ಮಾಡಿದ್ಮೇಲೆ. ಅದನ್ನು ಮೋಸ್ಟ್ಲಿ ಆ ಗಾಡಿನೂ ಬರ್ಬೋದು, ತಗೊಂಬರ್ಬೋದು ಅನ್ಸ್ತೈತೆ ಒಳಕ್ಕೆ. ನೋಡಿ, ಇಲ್ಲೇ ಇಟ್ಟು ಬರೋದು ಇವಾಗ. ಖಾಲಿ ಆಯ್ತು, ಖಾಲಿ ಆಗಿ ಗಾಡಿ ಬಂತು ಹೊರಕ್ಕೆ. ಹೋಗ್ತಾ ಇದೀವಿ ನೋಡಿ. ಕ್ಲೀನ್ ಎಲ್ಲ ಮಾಡ್ಕೊಂಡ್ವಿ, ಗ್ಲಾಸ್ ತೊಳ್ಕೊಂಡ್ವಿ, ಗ್ಲಾಸು ಸರ್ಫ್ ಹಾಕಿ ತೊಳೆದ್ವಿ, ಸೋಪ್ ಹಾಕಿ ತೊಳೆದ್ವಿ. ನೀರು ಉಪ್ಪು ನೀರು ಇದ್ರೇನೋ ಕ್ಲೀನ್ ಆಗಲಿಲ್ಲ, ಅದಕ್ಕೆ ಹೋಗೋದಿಲ್ಲ. ಮತ್ತೆ ರೋಡ್ನಾಗೆಲ್ಲ ಹೋಗಿ ಶಾಂಪು ಹಾಕಿ ತೊಳೆದ್ರ ಆತಂತೇಳಿ ಹೋಗ್ತಾ ಇದೀವಿ. ನಾನು ಪಾರ್ಕಿಂಗಲ್ಲಿ ಗಾಡಿ ಬಿಟ್ಟಾಗ ನಮ್ದು ಯಾರೋ ಒಂದು ಸಾರಿನ ಚೌಟ ಕದ್ಕೊಂಡು ಹೋಗಿದ್ದಾರೆ ಅಲ್ಲಿ ದುರ್ಗದಾಗ ಬಂಕ್ ಹತ್ರ ನಿಲ್ಸೋದಾಗ. ಅದು ನಾನು ಶಬರಿಮಲೆಗೆ ಹೋಗಿದ್ನಲ್ಲ, ಅವಾಗ ನಿಲ್ಸೋಗಿದ್ದೆ. ಯಾರೋ ಹೊತ್ಕೊಂಡು ಹೋಗ್ಬಿಟ್ಟಾರ ಒಂದು ಸಾರಿನ ಚೌಟ. ರಾತ್ರಿ ಅಡುಗೆ ಮಾಡಿದ್ವಿ, ಸಾಂಬಾರು ಮಾಡಿದ್ವಿ, ಸಾರಿನ ಚೌಟ ಇಲ್ಲ ಗುರು ಸಾರು ಹಾಕ್ಯಣಕ್ಕೆ. ಲೋಟದಾಗ ಒಯ್ಕೊಂಡ್ವಿ. ಕಾಸಿಮ ಬಂದಾನೆ, ಅವನೇ ಓಡಿಸ್ತದೆ ನೋಡಿ ಗಾಡಿ, ಅವನೇ ಓಡಿಸ್ತದಾನೆ ಗಾಡಿ. ಬಳ್ಳಾರಿಯವ್ರಿಗೆಲ್ಲ ಆಯ ನಾವು ಅವನ ಇತ್ಲಾಗ ನೋಡಂಗೆ ಇಲ್ಲ ನೋಡಿ.
ಹೋಗ್ತಾ ಇದೀವಿ. ಗೌರಿಬಿದ್ನೂರಾಗ ಹೋಗಿ ಟೀಗೆ ಕುಡ್ಕೊಂಡು ಹೋಗೋಣ. ಅಲ್ಲಿ ಯಾಕೋ ಟೀ ಸರೋಗ್ಲಿಲ್ಲ ನಮಗೆ. ಆ ಫ್ಯಾಕ್ಟ್ರಿ ಮುಂದೆ ಹೊಸ್ದಾಗಿ ಒಬ್ಬ ಟೀ ಅಂಗಡಿ ಓಪನ್ ಮಾಡಿದಾನೆ, ಅವನು ಟೀ ಮಾಡೋದೇ ಚೆನ್ನಾಗಿಲ್ಲ. ಅದಕ್ಕೆ ಇಲ್ಲಿ ಗೌರಿಬಿದ್ನೂರಾಗ ಹೋಗಿ ಟೀ ಕುಡ್ದು ಹಿರಿಯೂರಾಗ ಹೋಗಿ ಫಸ್ಟ್ ಒಂದು ಸಾರಿನ ಚೌಟ ತಗೋಬೇಕು. ಇನ್ನು ಏನನ್ನ ಬೇರೆ ಐಟಮ್ ತಗೊಳವಿದ್ರೆ ತಕೊಂಡು ಹೋಗೋದು. ಇವತ್ತೇನು ಲೋಡಿಂಗ್ ಇಲ್ಲ, ಲೋಡ್ ಏನೂ ಇಲ್ಲ. ದುರ್ಗಕ್ಕೆ ಹೋಗಿ ಬೆಳಗ್ಗೆನೆ ಶೋರೂಮಿಗೆ ಬಿಟ್ಟು ಟೈಮ್ ಇದ್ದರೆ ಇವಾಗ ರಾತ್ರಿನೇ ಟೈರ್ ಹಾಕಿ ನಿಲ್ಸೋಗೋದೆ. ಬೆಳಗ್ಗೆ ಬಂದು ಶೋರೂಮಿಂದ ಒಂದು ಕೆಲಸ ಇರ್ತತೆ, ಏನನ್ನ ಲೋಡಿಂಗ್ ಇದ್ರೆ ನೋಡೋದು. ಸಾಯಂಕಾಲ ಇನ್ನ ಹೇಳ್ತೀನಿ ಅಂದರೆ ದುರ್ಗಕ್ಕೆ ಹೋಗಿ ರಾತ್ರಿನ ಟೈರ್ ಹಾಕೋಣ. ಬನ್ನಿ ಗೌರಿಬಿದ್ನೂರ್ಗೆ ಹೋಗಿ ಟೀ ಕುಡಿಯೋಕೆ ನಿಲ್ಸಿ ಸಿಗೋಮ. ಸಬ್ಸ್ಕ್ರೈಬರ್ ಸಿಕ್ಕಿದ್ರು ನವೀನ್ ರಾಕಿ ಅಂತೇಳಿ ಮೆಸೇಜ್ ಮಾಡೋಣ. ಅಲ್ಲಿಗೆ ಡೌಟಿನ ಮೇಲೆ ಬಂಕ್ ಹತ್ರ ಬನ್ನಿ ಅಂತ ಫೋನ್ ಮಾಡಿದೆ. ಅಲ್ಲಿ ಹೊಲ್ದಾಗ್ಲಿದ್ದ ವಾಪಸ್ ಬಂದ್ರು. ನಿಮ್ಮ ಹೆಸ್ರಣ್ಣ? ದರ್ಶನ್, ಹರ್ಷ ಅಂತ ಹೇಳಿ. ಇವರಿಬ್ರು ಕ್ಲೋಸ್ ಫ್ರೆಂಡ್ಸ್, ಒಂದೇ ತರ ಟೀ ಶರ್ಟ್ ಹಾಕೊಂಡಾರ ಅಂದ್ರೆ ಕ್ಲೋಸ್ ಫ್ರೆಂಡ್ಸ್ ಇರ್ತತೆ. ಬಂದ್ ಮಾತಾಡ್ಸಿದ್ವಿ. ಟೀ ಕುಡಿಯೋಣ ಅಂದ್ರೆ ಇವಾಗ ಟೀ ಅಂಗಡಿ ಕ್ಲೋಸ್ ಮಾಡ್ತೀನಿ ಹೋದ್ರು. ಮಾತಾಡ್ಸ್ಕೊ ಬಂದ್ವಿ. ಏನನ್ನ ಹೇಳೋದೈತಾ?
ಬ್ಲಾಗ್ ಚೆನ್ನಾಗಿ ಮಾಡ್ತೀರಾ ಗುರು.
ಚೆನ್ನಾಗಿ ಮಾಡ್ತೀವಿ ಅಂತ ನೋಡಿ. ಇವಾಗ ಬಡವನಹಳ್ಳಿ ದಾಟ್ ಬರ್ತಿದ್ವಿ. ಅಲ್ಲಿ ಇಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕರು, ರಾಕಿ ಅಂತೇಳಿ. ರಾಕಿ ಅಲ್ಲ, ನವೀನ್ ರಾಕಿ ಅಂತೇಳಿ. ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡೋರು. ಫೋನ್ ಇದು ನಾ ಮತ್ತೆ ಮೆಸೇಜ್ ಹಾಕ್ದೆ, ಮಧುಗಿರಿ ಬಿಟ್ಟು ಬರ್ತಾ ಇದೀನಿ ಅಂತೇಳಿ. ಆಮೇಲೆ ಹೇಳಿದ್ರು ಇಂಥ ಬಂಕ್ ಹತ್ರ ಇದೀನಿ ಬಾರಣ ಅಂತಂದ್ರು. ಬಂಕ್ ಹತ್ರ ಬಂದು ನಿಲ್ಲಿಸ್ದೆ, ಅವ್ರು ಹೊಲ್ದಾಗ ಬರೋರು. JCB operator ಅಂತ ಗುರು, ನನ್ನ ಕೈಲಿ ನಂಬಕ್ಕೆ ಆಗಲಿಲ್ಲ. ನಾನೆಲ್ಲೋ ಕಾಲೇಜ್ಗೆ ಹೋಗೋ ಹುಡುಗರು ಇರ್ಬೋದು ಅಂದ್ಕೊಂಡ್ರೆ JCB ಓಡಿಸ್ತಾರಂತ. ಎಲ್ಲ ಓಡಿಸ್ತೀನಿ ಅಂದ, ಡ್ರೈವರ್ ಅಂದ. ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು. ಅವ್ರದ್ದು ವೀಡಿಯೋ ಹಾಕ್ತೀನಿ ನೋಡಿ. ನೋಡೋಕ್ಕೆ ಕಾಲೇಜ್ ಹುಡುಗನ ಹೈಸ್ಕೂಲ್ ಹುಡುಗ ಥರ ಇದ್ದಾರೆ. JCB operator ಅಂತ ಅವರು ಅವ್ರಿಬ್ರು ಫ್ರೆಂಡು ಬಂದಿದ್ರು ಮಾತಾಡ್ಸೋಕ್ಕೆ. ಮಾತಾಡ್ಸಿದ್ರು, ಭಾಳ ಖುಷಿ ಆದರು. ನನಗೂ ಖುಷಿ ಆಯ್ತು. ನನಗೂ ಕಾದ್ಕೊಂಡಿದ್ರಲ್ಲ ರೋಡ್ನಾಗ ನಾನು ಬರೋ ತಕನ ಅಂತೇಳಿ ಮಾತಾಡ್ಸ್ಕೆ ಬಂದ್ವಿ. ಸಿರಾದ ಹತ್ರ ಹೋಗ್ತಾ ಇನ್ನೇನು ಸಿರಾ ಬಂತು. ಸಿರಾದಲ್ಲಿ ಒಬ್ರು ಇದ್ದಾರೆ, ಅವ್ರ ಹೆಸರು ನವೀನ್ ಗೌಡ್ರು ಅಂತೇಳಿ. ಅವರು ಪಾಪ ಬಂದು ಫೋನ್ ಮಾಡ್ರಿ ಮಾಡ್ರಿ ಅನ್ನೋರು. ಸಿರಾ ನೈಟ್ ಪಾಸ್ ಮಾಡ್ತಿದ್ವಿ. ಯಾಕೋ ಇತ್ತೀಚೆಗೆ ಅವ್ರು ಮೆಸೇಜೇ ಮಾಡ್ತಿಲ್ಲ, ಬೇಜಾರಾಗ್ಬಿಟ್ಟಿದ್ದಾರೆ. ನಾವು ಸಿರಾಗೂ ಬಂದು ಫೋನ್ ಮಾಡ್ದಂಗೆ ಹೋಗ್ತಿದಾರೆ ಅಂತೇಳಿ. ನೋಡೋಣ, ಅವ್ರು ಮೆಸೇಜ್ ಮಾಡಿದಾಗ ಮಾಡೋಣ ಅಂತ ರಿಪ್ಲೈ. ಇವಾಗ ಸದ್ಯಕ್ಕೆ ಹೋಗೋಣ, ಊರ ಕಡೆಗೆ ಹೋಗ್ತಾ ಇದ್ದೀವಿ. ಇನ್ನೇನು ಸಿರಾ ಒಂದು 10 ಕಿಲೋಮೀಟ್ರ್ ಐತೆ ಅಷ್ಟೇ. ಸಿರಾ 10 ಕಿಲೋಮೀಟ್ರ್. ಇನ್ನೇನು ಸಿರಾ ಎಂಟ್ರೆನ್ಸ್ಗೆ ಬಂದ್ವಿ. ಇಲ್ಲಿ ಮುಂದೆ ಕಾಣ್ತಾ ಇತ್ತು ನೋಡಿ ರೈಟ್ ಸೈಡ್, ಇದು ಲೆಫ್ಟ್ ಸೈಡಿಗೆ ಅದು ಸಿರಾ ಎಂಟ್ರೆನ್ಸ್ನಾಗಿರೋ ಕೆರೆ. ಆ ಕೆರೆ ದಾಟಿದ್ರೆ ಸಿರಾನೇ ನೋಡಿ. ಕೆರೆನೋ ಏನೋ ಗೊತ್ತಾಗ್ತಿಲ್ಲ. ಹ್ಞೂ ಗುರು, ಕೆರೆನೇ. ಕೆರೆ ದಾಟಿ ಹೋಗ್ತಾ ಇದೀವಿ ನೋಡಿ. ಇನ್ನೇನು ಸಿರಾಗ್ ಬಂದಂಗೆ. ಕೆರೆ ಅಲ್ಲ ಗುರು, ಯಾವ್ದೋ ತೋಟ. ಇದು ಇಟ್ಟಿಗೆ ಬಟ್ಟಿ ನೋಡಿ ಕೆರೆ ಅನ್ಕಂಡೆ, ಇನ್ನೂ ದೂರ ಆಯ್ತು ಸಿರಾ. ಸಿರಾ ದಾಟಿದ್ಮೇಲೆ ಸಿಗನ್ ಬನ್ನಿ. ನೋಡಿ ಸೂರ್ಯ ಎಷ್ಟು ಚೆನ್ನಾಗಿ ಕಾಣ್ತೈತೆ ಮುಳುಗೋ ಟೈಮ್ನಾಗೆ.
ಈ ರೋಡಲ್ಲಿ ಫಸ್ಟ್ ಲೈನು ರೈಟ್ ಸೈಡಿಗೆ ಹೋದರೆ ಆನ್ಲೈನ್ ಕೇಸ್ ಹಾಕ್ತಾರೆ, 1000 ರೂಪಾಯಿ ಫೈನ್ ಹಾಕ್ತಾರಂತೆ. ಹಾಕ್ತಾರಂತೇನು ಹಾಕಿದ್ದಾರೆ, ನಮಗೆ ಹಾಕಿಲ್ಲ. ಎಲ್ಲಿ ಬೆಂಗಳೂರಿಂದ ಬೆಳಗಾಂವರೆಗೂ ಇದೇ ರೂಲ್ಸೇ ಇರೋದು. ಒಟ್ಟು ನಮ್ಮ ಕರ್ನಾಟಕ ಬಾರ್ಡ್ರ್ ಎಲ್ಲಿವರೆಗೂ ಐತೆ ಅಲ್ಲಿವರೆಗೂ. ಮುಂದೆ ಮಹಾರಾಷ್ಟ್ರದಾಗೆ 2 ಲೈನ್ ಐತೆ. ಆ ಕಡೆ ಬೊಂಬೈ ಎಕ್ಸ್ಪ್ರೆಸ್ ಏನಾಗ ರೈಟ್ ಸೈಡಿಗೆ ಹೋಗಂಗೆ ಇಲ್ಲ, ಹೋದ್ರೆ ಕೇಸ್ ಹಾಕ್ತಾರೆ. ಈಗ ನಾವು ರೈಟ್ ಸೈಡಿಗೆ ಹೋಗ್ಬಾರ್ದಂದ್ರೆ ನಾವು ಒಂದನೇ ನಂಬರ್ನಾಗ ಫಸ್ಟ್ ಲೈನಾಗ ಹೋಗ್ಬೇಕಂದ್ರೆ ಫಸ್ಟ್ ಲೈನ್ನಾಗೆ ಬೈಕ್ನವರು ಆಟೋದವರು ಅವರೆಲ್ಲ ಚಿಕ್ಕ ಗಾಡರೆಲ್ಲ ಅಲ್ಲಿರ್ತಾರೆ ಫಸ್ಟ್ ಲೈನ್ನಾಗೆ. ನಾವು ಅವರು ನಿಧಾನಕ್ಕೆ ಹೋಗ್ತಿರ್ತಾರೆ, ಅವ್ರಿಗೆ ಗುದ್ಕೊಂಡು ಹೋಗೋಕ್ಕೂ ಬರಲ್ಲ, ಅವ್ರಿಗೆ ಹಾರನ್ ನೋಡಿದ್ರೆ ಅವರು ತಿರುಗಿ ನೋಡ್ತಿರ್ತಾರೆ. ಹಂಗಂತೇಳಿ ಅವ್ರ ತಲೆ ಮೇಲೆ ಹೋಗೋಕ್ಕಾಗಲ್ಲ. ಫಸ್ಟು ಎರಡು ಲೈನ್ನಾಗ ಹೋಗ್ಬೋದು ನಾವು. ಆ ಕಡೆ ಲೈನ್ಗೆ ಹೋದ್ರೆ ಕೇಸ್ ಹಾಕ್ತಾರೆ, ಭಾಳ ಹಾಕ್ತಾರೆ ಹಾಕ್ಬಿಟ್ಟಿದ್ದಾರೆ ಭಾಳ ಗಾಡಿಗೆ. ನನಗೆ ಇಲ್ಲ ಹಾಕಿಲ್ಲ, ನನಗೆ ಗುಜರಾತ್ನಾಗ ಹಾಕಿದ್ರು ಆ ಕಡೆ ಫಸ್ಟ್ ಲೈನ್ ಹೋದಾಗ. ಮೊನ್ನೆ ನಮ್ಮ ಫ್ರೆಂಡಿಗೆ ಹಾಕಿದ್ರಂತೆ, ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ಗುರು ಅಂತ ಅದಕ್ಕೆ ಹೇಳ್ತಾ ಇದ್ದೀನಿ. ಈ ಬೈಕ್ನವರು ರಾತ್ರಿ ಹೊತ್ತು ಆ ಕಡೆ ಲೆಫ್ಟ್ ಸೈಡ್ ನಂಬರ್ ಹೈವೇಲಿ ಹೋಗ್ತಿರ್ತೀರ, ಸರ್ವಿಸ್ ರೋಡ್ ಇದ್ದರೆ ಸರ್ವಿಸ್ ರೋಡ್ನಾಗ ಹೋಗ್ರಿ, ಇಲ್ಲಾಂದರೆ ವೈಟ್ ಪಟ್ಟಿಯಿಂದ ಹೊರಗೆ ಇರ್ರಿ. ಯಾಕಂದರೆ ನಾವು ನಿಮ್ಮ ಒಳ್ಳೇದಕ್ಕೆ ಹೇಳ್ತಿರೋದು. ಈಗ ಗಾಡಿ ಡೌನಲ್ಲಿ ಸ್ಪೀಡಾಗಿ ಬರ್ತಿರ್ತತೆ, ಆ ಕಡೆಗಂತೂ ಹೋಗಂಗಿಲ್ಲ, ನಾವು ಫಸ್ಟ್ ಲೈನ್ನಾಗ ಇರಬೇಕು. ಆಪೋಸಿಟ್ ಗಾಡಿ ಬರ್ತಿರ್ಬೇಕಾದ್ರೆ LED ಲೈಟ್ಗೆ ಕಣ್ಣು ಕುಕ್ದಂಗೆ ಆಗ್ತಿರ್ತತೆ ನಮಗೆ ನೈಟ್ ಹೊತ್ತು. ಆವಾಗ ನೀವು ಲೆಫ್ಟ್ ಸೈಡಿಗೆ ಇರೋದು ಕಾಣೋದಿಲ್ಲ, ನಿಮ್ಮ ಮೇಲೂ ಬರೋ ಚಾನ್ಸು ಭಾಳ ಇರ್ತತೆ. ಹಂಗಾಗಿ ಬೈಕ್ನವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂತಿರೋದು, ವೈಟ್ ಪಟ್ಟಿ ಐತಲ್ಲ ಅದರಿಂದ ಹೊರಗಿರಿ. ಬ್ರೇಕ್ ಲೈಟ್ ಇಲ್ಲ ಅಂದರೆ ಬ್ರೇಕ್ ಲೈಟು ಇಂಡಿಕೇಟ್ರು ಹಾಕ್ಸ್ಕೊಂಡ್ ಬರ್ರಿ. ಅದು ಇಲ್ಲ ಅಂದರೆ ರೇಡಿಯಮ್ ಹಾಕಿರಿ. ಯಾಕಂದರೆ ನಿಮ್ಮ ಬೈಕು ಮುಂದೆ ಹೋಗೋದು ನಮಗೆ ಹೆಡ್ಲೈಟ್ ಫೋಕಸಿಗೆ ಕಾಣ್ತತೆ ರೇಡಿಯಮ್ ಇದ್ದರೆ, ಇಲ್ಲ ಬ್ರೇಕ್ ಲೈಟ್ ಇದ್ದರೆ. ಬ್ರೇಕ್ ಲೈಟ್ ಹತ್ತಿಲ್ಲ ಅಂದ್ರೂ ರೇಡಿಯಮ್ ಇದ್ದರೆ ಫೋಕಸಿಗೆ ಕಾಣ್ತಿರ್ತತೆ. ಈಗ ಕಾರ್ನಲ್ಲಿ ಎಲ್ಲ LED light ಇರ್ತಾವೆ ಆಪೋಸಿಟ್ ಬರೋ ಗಾಡೀಲಿ, ಅವು ಹಂಗೆ ಕಣ್ಣಿಗೆ ಹೊಡಿತಿರ್ತಾವೆ ಅಂದರೆ ಕಣ್ಣಿಗೆ ಹಂಗೆ ಸೂಜಿ ತಗೊಂಡು ಚುಚ್ದಂಗೆ ಆಗ್ತಿರ್ತದೆ ನಮಗೆ. ನಾವೀಗ ಒಂಚೂರು ನಿದ್ದೆಗಣ್ಣಲ್ಲಿ ಬರ್ತಿರ್ತೀವಿ ಅಂದ್ಕೊಳ್ರಿ, ಅಲ್ಲೇ 2 ಗಂಟೆ 3 ಗಂಟೆ ಟೈಮ್ನಾಗೆ ಆ ಫೋಕಸಿಗೆ ನಿದ್ದೆ ಬಂದಂಗೆ ಆಗ್ತಿರ್ತತೆ. ಅಲ್ಲೊಂದು ಎಕ್ಸೆಲ್ ಯಾವುದೋ ಹೋಗ್ತಿದೆ ನೋಡಿ ಬೈಕು, ಅದು ಹೆಡ್ಲೈಟ್ ಫೋಕಸಿಗೆ ಕಾಣೋದಿಲ್ಲ, ಅದು ಬೈಕ್ ಹೋಗ್ತೈತಂತ ಕಾಣಲ್ಲ, ಆದರೂ ಸೆಂಟ್ರ್ ರೋಡಿಗೆ ಬರ್ತಾಯಿದ್ದಾನೆ ಅಣ್ಣ. ವೈಟ್ ಪಟ್ಟಿಯಿಂದ ಹೊರಗಿರ್ಬೇಕು ನೋಡಿ, ತೋರಿಸ್ತೀನಿ. ಅದು ಹೆಡ್ಲೈಟ್ ಫೋಕಸಿಗೆ ಕಾಣೋದೇ ಇಲ್ಲ ನೋಡಿ ಬೈಕು, ನೋಡಿ ಹೊರಗಡೆ ಹೋಗ್ತೈತೆ. ಈ ಥರ ಇರಬೇಡ್ರಿ. ಈ ಒಂದು 10 ರೂಪಾಯಿ ಕೊಟ್ಟು ಬಲ್ಬ್ ಹಾಕ್ಸ್ಕೊಳ್ರಿ, ಇಲ್ಲ ರೇಡಿಯಮ್ ಹಾಕ್ಸ್ಕೊಳ್ರಿ. ನೋಡಿ ಈ ಥರ ರೋಡಲ್ಲಿ ಗಾಡಿ ನಿಲ್ಸಿರ್ತಾವಲ್ಲ, ಕಾಣೋದಿಲ್ಲ ನಮಗೆ ಹೆಡ್ಲೈಟ್ ಫೋಕಸಿಗೆ. ಆದಷ್ಟು ಒಂದು ಸ್ವಲ್ಪ ನಿಮಗೆ ಬೈಕ್ನವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂತಿದ್ದೀನಿ, ಬ್ರೇಕ್ ಲೈಟು ಇಲ್ಲ ರೇಡಿಯಮ್ ಹಾಕ್ಸ್ಕೊಳ್ರಣ್ಣ. ಗಾಡಿ ಕಂಡಿಲ್ಲ ಅಂತೇಳಿ ಭಾಳ ಜನದವು ಹಂಗೆ ಹಾಕ್ಬಿಟ್ಟಿದ್ದಾವೆ ಹೈವೇನಲ್ಲಿ. ನಾನು ಇಲ್ಲದೊಂದೇ ಹೇಳ್ತಿಲ್ಲ, ಎಲ್ಲ ಕಡೆನೂ ಅಷ್ಟೇ. ಸಿಂಗಲ್ ರೋಡ್ನಾಗಂತೂ ಕಾಣೋದೇ ಇಲ್ಲ.
ನೋಡಿ, ಅವ್ನು ಹೋಗ್ತಿದ್ದಾನಲ್ಲ, ಹಂಗೆ ರೈಟ್ ಸೈಡಿಗೆ ಹೋದರೆ ಕೇಸ್ ಹಾಕ್ತಾರೆ. ಎರಡು ಲೈನ್ ಫಾಲೋ ಮಾಡ್ರಿ ಶಿಸ್ತು. ನೀವು ಚಿಕ್ಕ ಗಾಡಿಯವ್ರು ಕಾರ್ನರ್ ಇದ್ದೀರಲ್ಲ, ನೀವು ದಯವಿಟ್ಟು ರೈಟ್ ಸೈಡಿಗೆ ಹೋಗ್ಬಿಡ್ರಿ, ನಮ್ಮ ಲೈನ್ನಾಗ ಬರಬೇಡ್ರಿ. ನೀವು ಈ ಕಡೆ ಲೈನ್ನಾಗ ಬರ್ತೀರಾ, ನಾವು ಆ ಕಡೆಗೆ ಹೋದಾಗ ನಮಗೆ ಪೊಲೀಸ್ನವ್ರು ಕೇಸ್ ಹಾಕ್ತಾರೆ. ನೀವು ಮಾತ್ರ ಈ ಕಡೆ ಬರಬೇಡ್ರಿ, ನಿಮ್ಮ ಲೈನ್ನಾಗ ನೀವು ಹೋಗ್ರಿ. ಕಾರ್ನರ್ಗೆ ಆ ಕಡೆ ಲೈನ್ ಇರೋದು. ನಾವು ಕರೆಕ್ಟಾಗಿ ಲೈನ್ ಡಿಸಿಪ್ಲಿನ್ ಫಾಲೋ ಮಾಡ್ತೀವಿ. ನಮಗೆ ಲೈನ್ ಡಿಸಿಪ್ಲಿನ್ನು ಫಾಲೋ ಮಾಡ್ದಂಗೆ ಕೆಡ್ಸೋದಂದ್ರೆ ನೀವು ಆ ಕಡೆಯಿಂದ ಈ ಕಡೆಗೆ ಬರೋದು, ಈ ಕಡೆಯಿಂದ ಆ ಕಡೆಗೆ ತಾರಾಡ್ತಿರ್ತೀರ. 100ಕ್ಕೆ 100, 120 ಸ್ಪೀಡ್ನಾಗ ಬಂದು, ಈ ಹೈವೇ ಸ್ಪೀಡ್ ಇರೋದು ಬಂದು 100 ಸ್ಪೀಡು, ನೀವು ಓವರ್ ಸ್ಪೀಡಲ್ಲೇ ಬರೋದು ಕಾರ್ನರು. ರೈಟ್ ಸೈಡಿಗೆ ಹೋಗ್ಬಿಟ್ರೆ ಯಾರಿಗೇನು ತೊಂದರೆ ಆಗೋದಿಲ್ಲ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊತ ಇದ್ದೀನಿ. ನಾನೇನಾದ್ರು ತಪ್ಪಾಗಿ ಹೇಳಿದರೆ ಕಮೆಂಟ್ ಬಾಕ್ಸ್ ನಿಮ್ಮದೇ, ನಿಮಗೆ ಅನಿಸಿದ್ದು ನೀವು ಹೇಳ್ಬೋದು. ಕೆಲವರು ಅದಕ್ಕೂ ಕಮೆಂಟ್ ಹಾಕ್ಬೋದು, ನಿನಗೆ ಯಾಕೆ ಬೇಕು ಬೇರೆ ಊರು ಉಸಾಬ್ರಿ, ನಿಂದು ಎಷ್ಟೈತೆ ಅಷ್ಟು ನೋಡ್ಕೆ ಅಂತೇಳಿ. ನಮಗೆ ಊರು ಉಸಾಬ್ರಿನೇ ಬೇಕು, ಯಾಕಂದರೆ ಎಲ್ಲ ಲೈನ್ ಫಾಲೋ ಮಾಡ್ತಿರ್ಬೇಕಲ್ಲ, ಡಿಸಿಪ್ಲಿನು. ಕೆಲವ್ರಿಗೆ ರೂಲ್ಸ್ ಗೊತ್ತಿರಲ್ಲ. ಇವಾಗ ನಾವೇ ಹೋಗ್ತಾ ಇದೀವಿ ನೋಡ್ರಿ ರೈಟ್ ಸೈಡಿಗೆ, ನಾವು ರೂಲ್ಸ್ ಬ್ರೇಕ್ ಮಾಡ್ದಂಗೆ ಆಗ್ತತೆ. ಯಾಕಂದ್ರೆ ಆ ಕಡೆ ಬೈಕ್ ನಿಂತು ಬೈಕ್ ಹೋಗ್ತಿದ್ದಾವೆ, ಒಂದು ಲಾರಿನ ನಿಂತದ ರೋಡ್ನಾಗೆ, ಅದಕ್ಕೆ ಹೋಗ್ತಿರೋದು. ಈಗ ಗಾಡಿನವರು ನಮ್ಮ ಲಾರಿಯರ್ಗು ಹೇಳ್ತಾ ಇದೀವಿ ನಾವು, ಏನಂದರೆ ರಾತ್ರಿ ಹೊತ್ತು ಟೀ ಅಂಗಡಿ ಹತ್ರ ನಿಲ್ಲಿಸ್ತೀವಲ್ಲ, ರೋಡಿಂದ ದೂರ ನಿಲ್ಸಿರಿ, ರೋಡ್ ಬಿಟ್ಟು ಇಂಡಿಕೇಟ್ರ್ ಹಾಕಿ ನಿಲ್ಸಿರಿ. ಈಗ ನಿದ್ದೆಗಣ್ಣಾಗ ಬರೋರು ಬರ್ತಿರ್ತಾರೆ, ಗುದ್ಕೊಂಬಿಡ್ತಾರೆ, ಏನು ಆಗ್ದಂಗೆ. ರೋಡ್ ಬಿಟ್ಟು ದೂರ ನಿಲ್ಸಿರಿ. ಸರ್ವಿಸ್ ರೋಡ್ ಇತ್ತಂದರೆ ಸರ್ವಿಸ್ ರೋಡ್ನಾಗ ಹಾಕ್ಕೊಂಡು ಕುಡೀರಿ. ಟೀ ಕುಡಿಲೇಬೇಕು, ಟೀ ಕುಡ್ದಿಲ್ಲ ಅಂದರೆ ನಿದ್ದೆನೇ ಹೋಗಲ್ಲ ಡ್ರೈವರ್ಸ್ಗೆ. ನಮ್ಮ ಗಾಡಿಯವ್ರಿಗೂ ರಿಕ್ವೆಸ್ಟ್ ಮಾಡ್ಕೊತೀನಿ, ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ತೀನಿ. ಬನ್ನಿ ಮುಂದೆ ಹೋಗಿ ಸಿಗುಮ್ಮ.